ಮದುವೆ ಮನೆಯಲ್ಲಿ ಮಾಡುವಂಥ ರುಚಿಕರವಾದ ಒಂದು ಸಾರು ಮಾಡೋಣ ಬನ್ನಿ. ಒಂದು ಸ್ಪೂನ್ ಕಡಲೆಬೇಳೆ ಹಾಕಿ, ಒಂದು ಸ್ಪೂನ್ ಉದ್ದಿನಬೇಳೆ ಹಾಕಿ ಕೆಂಪಾಗುತ್ತನ ಹುರಿರಿ. ಸಾರಿಗೆ ಒಂದು ಒಗ್ಗರಣೆ ಕೊಡೋಣ ಬನ್ನಿ. ಅದೇ ಕಡಾಯಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು ಸ್ವಲ್ಪ ಜೀರಿಗೆ ಹಾಕಿ, ಒಂದು ಸ್ವಲ್ಪ ಸಾಸಿವೆ ಹಾಕಿ, ಒಂದು ಒಣ ಮೆಣಸಿನ್ಕಾಯಿ ಹಾಕಿ, ಒಂದು ಸಣ್ಣಗೆ ಹೆಚ್ಚಿರೋ ಒಂದು ಸೌತೆಕಾಯಿ ಹಾಕಿ. ಸೌತೆಕಾಯಿ ಅಲ್ಲಿ ಅಂದರೆ ಸೋರೆಕಾಯಿನೂ ಹಾಕ್ಬೋದು ಇದಕ್ಕೆ. ಒಂದು ಸಣ್ಣಗೆ ಹೆಚ್ಚಿರೋ ಒಂದು ಟೊಮೆಟೊ ಹಾಕಿ, ಈ ಥರ ರುಬ್ಬಿದ್ದೀನಿ ನೋಡಿ ಮಸಾಲೆ, ಹುರಿದಿದ್ದರು ಮಸಾಲೆ. ಒಂದು ಸ್ವಲ್ಪ ಹುಣ್ಸಿನ ಹಣ್ಣು ಹಾಕಿ, ಹುಣ್ಸಿನ್ಕಾಯಿ ಹಾಕಿ ಕೈ ಆಡಿಸಿ, ಚೆನ್ನಾಗಿ ಕೈ ಆಡಿಸಿ ಸ್ವಲ್ಪ ಸಾಸಿವೆ ಹಾಕಿ, ಸ್ವಲ್ಪ ಬೆಲ್ಲ ಹಾಕಿ, ನಿಮಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ಇದು ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ, ರುಬ್ಬೋಣ. ಒಂದು ಸ್ವಲ್ಪ ಕರಿಬೇವು ಹಾಕಿ, ಒಂದು ಮೂರಿಂದ ನಾಲ್ಕು ಒಣ ಮೆಣಸಿನ್ಕಾಯಿ ಹಾಕಿ, ತುಂಬಾ ರುಚಿಯಾಗಿರುತ್ತೆ ಈ ಸಾರು. ಒಂದು ಸ್ಪೂನ್ ಜೀರಿಗೆ ಹಾಕಿ, ಸ್ವಲ್ಪ ಹೆಚ್ಚಿಟ್ಟಿಟ್ಕೊಂಡಿರೋ ಕಾಯಿ ತುರಿ ಹಾಕಿ, ಇದಕ್ಕೆ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಏನೂ ಯೂಸ್ ಮಾಡೋದಿಲ್ಲ ಈ ಸಾರಿಗೆ. ತುಂಬಾ ರುಚಿ ಇರುತ್ತೆ ಈ ಸಾರು. ಒಂದು ಸ್ವಲ್ಪ ಹಿಂಗೆ ಹಾಕಿ, ಒಂದು ಚಿಟಿಕೆ ಅರಿಶಿನ ಹಾಕಿ, ಸ್ವಲ್ಪ ಇವು ತರಕಾರಿ ಸ್ವಲ್ಪ ಬೈಲಿ ಇವು ಸೌತೆಕಾಯಿ ಟೊಮೆಟೊ, ಒಂದು ಅರ್ಧ ಗ್ಲಾಸ್ ನೀರು ಹಾಕಿ, ನೀರು ಹಾಕಿ ಒಂದು ಹತ್ತು ನಿಮಿಷ ಕುದಿಯಲು ಬಿಡಿ.
ಮದುವೆ ಮನೆಯಲ್ಲಿ ಮಾಡುವಂಥ ಸಾರು ಇದು. ಮಿಕ್ಸಿ ಮಾಡಿ ಇಟ್ಟಿರುವಂಥ ಮಸಾಲೆ ಹಾಕಿ ಸಾರು ರೆಡಿ ಆಯಿತು ನೋಡಿ. ರುಚಿಕರವಾದ ಸಾರು ರೆಡಿಯಾಗಿದೆ ನೋಡಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಸಖತ್ ಟೇಸ್ಟ್ ಇರುತ್ತೆ, ತುಂಬಾ ರುಚಿ ಇರುತ್ತೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ಸಾರು. ಅನ್ನದ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ತುಂಬ ರುಚಿಯಾಗಿರುತ್ತೆ.